ನಟ Darshan Parappana Agrahara ದಿಂದ ಬಳ್ಳಾರಿಯ ಜೈಲ್ಗೆ ಶಿಫ್ಟ್ ಆಗಲಿಕ್ಕೆ ಈಗಾಗಲೇ ಕ್ಷಣಗಣನೆ ಕೂಡ ಪ್ರಾರಂಭವಾಗಿದ್ದು, ಹೀಗಾಗಿ ಜೈಲ್ ಮುಂದ್ಗಡೆ ಸಾಕಷ್ಟು ಅಭಿಮಾನಿಗಳು ಬರ್ತಾ ಇರುವಂಥದ್ದು ತಾವು ದೃಷ್ಟಿಯಲ್ಲಿ ಕೂಡ ಗಮನಿಸಬಹುದು. ಬಳ್ಳಾರಿಯ ಸೆಂಟ್ರಲ್ ಜೈಲ್ನ ಮುಂಭಾಗದಲ್ಲಿ ಸಾಕಷ್ಟು ಅಭಿಮಾನಿಗಳು ಈಗಾಗಲೇ ಕಾತರದಿಂದ ಕಾಯ್ತಾ ಇದ್ದಾರೆ ನಟ ದರ್ಶನ ನೋಡ್ಲಿಕ್ಕೋಸ್ಕರ. ಅಂದ್ರೆ ನಿನ್ನೆ ರಾತ್ರಿಯಿಂದ ಕೂಡ ನಿರಂತರವಾಗಿ ಆ ಜೈಲ್ ಮುಂಭಾಗದಲ್ಲಿ ಕಾಯ್ತಾ ಕೂತಿರ್ತಕ್ಕಂಥ ಅಭಿಮಾನಿಗಳು ಈಗ ದರ್ಶನ್ ನನ್ನ ನೋಡ್ಲಿಕ್ಕೋಸ್ಕರ ಸಾಕಷ್ಟು ಕಾತರದಿಂದ ಕಾಯ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ದರ್ಶನ್ ಬರಬೇಕು ಅನ್ನೋ ನಿರೀಕ್ಷೆಯಲ್ಲಿ ಕೂಡ ಈಗ ಅಭಿಮಾನಿಗಳಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಅಧಿ ಅಭಿಮಾನಿಗಳ ನಿಯಂತ್ರಣ ಮಾಡಲಿಕ್ಕೋಸ್ಕರ ಹೀಗಾಗಿ ಅಲ್ಲಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಅವುಗಳನ್ನು ಕೂಡ ತೆಗೆದುಕೊಂಡು ಈಗ ಜೈಲಿನ ಮುಂಭಾಗದಲ್ಲಿ ಅಭಿಮಾನಿಗಳು ಬರ್ತಾ ಇದ್ದಾರೆ. ಅಂದ್ರೆ ನಟ ದರ್ಶನ್ ಕೊಲೆ ಮಾಡಿದಾರೋ ಅಥವಾ ಇನ್ನೇನು ಆರೋಪಿಗಳು ಅಥವಾ ಅದೇನು ನಿಜವಾಯ್ತು ಅದು ಕಾನೂನು ಬಿಟ್ಟಿದ್ದು, ಅಥವಾ ಶಿಕ್ಷೆಯನ್ನು ಅನುಭವಿಸ್ತಾರೋ ಅದೆಲ್ಲ ಕಾನೂನಿಗೆ ಬಿಟ್ಟಿದ್ದು. ಆದರೆ ನಟ ಅಭಿಮಾನ ದೃಷ್ಟಿಯಿಂದ ನಾವು ಅವರನ್ನ ನೋಡಲಿಕ್ಕೆ ಬಂದಿದ್ದೀವಿ ಅನ್ನೋದನ್ನ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು. ಜೊತೆಗೆ ಈಗ ಪೊಲೀಸ್ ಮುಂಭಾಗದಲ್ಲಿ ಕೂಡ ಸೆಕ್ಯೂರಿಟಿ ಕೂಡ ಹಾಕಿರುವಂಥದ್ದು. ಅಂದರೆ ಪೊಲೀಸ್ ಸಿಬ್ಬಂದಿಗಳು ಕೂಡ ನಿಯೋಜನೆ ಮಾಡಿರುವಂಥದ್ದು. ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಕೂಡ ಪೊಲೀಸರನ್ನು ಈಗಾಗಲೇ ಆ ಜೈಲಿನ ಮುಂಭಾಗದಲ್ಲಿ ನಿಯೋಜನೆ ಮಾಡಿರುವಂಥದ್ದು. ಅಂದರೆ ಒಟ್ಟಿನಲ್ಲಿ ಕೂಡ ಈಗಾಗಲೇ ನಟ ದರ್ಶನ್ ಅವರನ್ನ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲು ಈಗಾಗಲೇ ಕಣಗಣನೆ ಪ್ರಾರಂಭವಾಗಿರುವುದಾಗಿ ಸಾಕಷ್ಟು ಅಭಿಮಾನಿಗಳು ಜೈಲಿನ ಮುಂಭಾಗದಲ್ಲಿ ಬರುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಆ ಏನು ಎಸ್ ಪಿ ಸರ್ಕಲ್ನಿಂದ ಬರುವಂಥ ಮಾರ್ಗ ಮತ್ತು ದುರ್ಗಮ್ಮ ಕನಕ ದುರ್ಗಮ್ಮ ಟೆಂಪಲ್ನಿಂದ ಬರುವಂಥ ಮಾರ್ಗದಲ್ಲಿ ಈಗಾಗಲೇ ಬ್ಯಾರಿಕೇಡ್ಗಳನ್ನು ಇಟ್ಟು ಆ ದರ್ಶನ್ ಬರುವ ಹೊತ್ತಿನಲ್ಲಿ ಅವೆರಡೂ ಬ್ಯಾರಿಕೇಡನ್ನು ಹಾಕುವ ಮೂಲಕವಾಗಿ ಏನು ಜೈಲ್ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆಯನ್ನು ಸಂಪೂರ್ಣವಾಗಿ ಕ್ಲೋಸ್ ಮಾಡ್ತಾರೆ ಮತ್ತು ಯಾವುದೇ ಇರತಕ್ಕಂಥ ಅಭಿಮಾನಿಗಳ ದಟ್ಟಣೆ ಆಗದ ರೀತಿಯಾಗಿ ಈಗಾಗಲೇ ಕ್ರಮ ತೆಗೆದುಕೊಳ್ಳಲು ಪೊಲೀಸ್ ಸಿಬ್ಬಂದಿ ಈಗಾಗಲೇ ಸನ್ನದ್ಧವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ವಿನಾಯಕ ಬಿಡಿಗೆ, ಟಿವಿ ನೈನ್ ಬಳ್ಳಾರಿ.